Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಮೈಸೂರಿನ ಮಂಡಕಹಳ್ಳಿ ಏರ್ಪೋರ್ಟ್ ಕೇವಲ 15 ನಿಮಿಷಗಳ ಭೇಟಿ, 2 ನಿಮಿಷ ಮಾತುಕತೆ. ಆದ್ರೆ ರಾಜಕೀಯದಲ್ಲಿ ಎದ್ದಿರುವ ಪ್ರಶ್ನೆಗಳು ಮಾತ್ರ ನೂರಾರು. ರಾಗ ಎದುರು DK Shivakumar ಕಣ್ಣೀರಿಟ್ಟರ, ಮೌನಕ್ಕೆ ಜಾರಿದ್ರ? ಒಂದೇ ಕ್ಷಣದಲ್ಲಿ ಬಂಡೆಗೆ ಹೋದ ಎರಡು ಮೆಸೇಜ್ ಏನು? ಈ 2 ನಿಮಿಷಗಳ ಮಾತು ಡಿಕೆಗೆ ವಾರ್ನಿಂಗ ಅಥವಾ ವೇಟಿಂಗ್ ಸಿಗ್ನಲ್? ಸೈಲೆಂಟ್ ಆದ್ರೆ ಮಾತ್ರವೇ ಡಿಸಿಎಂ ಪಟ್ಟ ಉಳಿಯುತ್ತಾ? ಏನ್ ಹೇಳುತ್ತೆ ಆ 2 ನಿಮಿಷ? ಎಲ್ಲವನ್ನ ನೋಡ್ತಾ ಹೋಗೋಣ ಇವತ್ತಿನ ಸ್ಪೆಷಲ್ ನಲ್ಲಿ.
ಇದು ಕೇವಲ ಭೇಟಿಯಲ್ಲ, ಇದು ಪ್ಲಾನ್ಡ್ ರಾಜಕೀಯ ಭೇಟಿಯೂ ಅಲ್ಲ, ಇದು ಕಾಂಗ್ರೆಸ್ ಒಳ ರಾಜಕೀಯದ ನಡುಕ. ಮೈಸೂರು ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ 15 ನಿಮಿಷ ನಡೆದ ಘಟನೆ ಇಡೀ ರಾಜ್ಯ ರಾಜಕಾರಣಕ್ಕೆ ಶಾಕ್ ಕೊಡ್ತಿದೆ. ಅಧಿಕಾರ ಹಂಚಿಕೆ ಗೊಂದಲ ಶುರುವಾದ ಬಳಿಕ ಮೊದಲ ಬಾರಿಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ DK Shivakumar ಇಬ್ಬರು ಒಟ್ಟಿಗೆ ರಾಹುಲ್ ಗಾಂಧಿಯನ್ನ ಭೇಟಿಯಾದ ಕ್ಷಣ. ಆದ್ರೆ ಭೇಟಿಗೆ ಸಿಕ್ಕ ಸಮಯ ಕೇವಲ 2 ನಿಮಿಷ. ಅಲ್ಲಿ ಮಾತಿಗಿಂತ ಹೆಚ್ಚು ಮಾತಾಡಿದದ್ದು ಮೌನ. ಅಧಿಕಾರ ಹಂಚಿಕೆ ಗೊಂದಲ ಶುರುವಾದ ನಂತರ ಮೊದಲ ಬಾರಿಗೆ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, DK Shivakumar ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ ಕ್ಷಣ. ಆದ್ರೆ ಈ ಭೇಟಿ ರಾಜಕೀಯಕ್ಕಿಂತಲೂ ಹೆಚ್ಚು ಸೈಲೆನ್ಸ್ನಿಂದ ಸುದ್ದಿಯಾಯಿತು. ಇದು ಬರೀ ಕುಶಲೋಪರಿ ಅಲ್ಲ, ಇದು ಕಾಂಗ್ರೆಸ್ ಪವರ್ ಪಾಲಿಟಿಕ್ಸ್ನ ಪಲ್ಸ್. ಮೈಸೂರು ಮಂಡಕಹಳ್ಳಿ ವಿಮಾನ ನಿಲ್ದಾಣ. ಇಲ್ಲಿ ನಡೆದಿದ್ದು ಕೇವಲ ಒಂದು ಭೇಟಿಯಲ್ಲ, ಇದು ಕರ್ನಾಟಕ ಕಾಂಗ್ರೆಸ್ ಒಳ ರಾಜಕಾರಣದ ಸೈಲೆಂಟ್ ಸಿಗ್ನಲ್. ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗಮಿಸಿದ್ರು. ಸ್ವಾಗತಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಇಬ್ರು ಹಾಜರಿದ್ರು. ಆದ್ರೆ ಈ ದೃಶ್ಯದಲ್ಲಿ ಇದ್ದದ್ದು ಕಡಿಮೆ ನಗು, ಹೆಚ್ಚು ಮೌನ. ಅಧಿಕಾರ ಹಂಚಿಕೆ ಗೊಂದಲ ಆರಂಭವಾದ ನಂತರ ಇದೇ ಮೊದಲ ಬಾರಿ ಸಿದ್ದು ಡಿಕೆಶಿ ರಾಗ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ್ರು. ಆದ್ರೆ ಇಲ್ಲಿ ನಡೆದದ್ದು 2 ನಿಮಿಷ ಮಾತುಕತೆ ಅಷ್ಟೇ. ಇಡೀ ಘಟನೆ ಒಂದು ಟೈಮ್ ಲೈನ್ ನಲ್ಲಿ ನೋಡೋಣ. ಮಧ್ಯಾಹ್ನ 2:20 ದೆಹಲಿಯಿಂದ ರಾಗ ಮೈಸೂರಿಗೆ ಆಗಮನ. ಮಧ್ಯಾಹ್ನ 2:22 ಸಿದ್ದು ಅಂಡ್ ಡಿಕೆಶಿ ಸ್ವಾಗತ. ಮಧ್ಯಾಹ್ನ 2:24 ಹೂಗುಚ್ಛ ಉಡುಗೊರೆ. ಮಧ್ಯಾಹ್ನ 2:26 ಕೇವಲ 2 ನಿಮಿಷಗಳ ಮಾತುಕತೆ. ಮಧ್ಯಾಹ್ನ 2:35 ತಮಿಳುನಾಡಿಗೆ ಹೆಲಿಕಾಪ್ಟರ್ ಪ್ರಯಾಣ. ಒಟ್ನಲ್ಲಿ 15 ನಿಮಿಷಗಳ ಭೇಟಿ. ಆದ್ರೆ ರಾಜಕೀಯದಲ್ಲಿ ಕಂಪನ ತಂದಿತ್ತು ಆ 2 ನಿಮಿಷ ಮಾತ್ರ. ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ಈ 2 ನಿಮಿಷದಲ್ಲಿ ಏನ್ ಮಾತಾಡಿದ್ರು? ಅಧಿಕಾರ ಹಂಚಿಕೆ, ಒಳ ಸಂಘರ್ಷ ಸಿಎಂ ಡಿಸಿಎಂ ಅಸಮಾಧಾನ, ಈ ಯಾವ ವಿಷಯಕ್ಕೂ ಮಾತು ತೆರೆಯಲೇ ಇಲ್ಲ. ಇಬ್ಬರು ನಾಯಕರು ಹೇಗಿದ್ದೀರಿ ಅನ್ನೋ ಕುಶಲೋಪರಿ ಅಷ್ಟೇ ಅಂತ ಕಾಂಗ್ರೆಸ್ ಹೇಳ್ತಿದೆ. ರಾಜಕಾರಣದಲ್ಲಿ ಕುಶಲೋಪರಿ ಅನ್ನೋದು ಕೆಲವೊಮ್ಮೆ ದೊಡ್ಡ ಸಂದೇಶ ಆಗಿರುತ್ತೆ. ಆದ್ರೆ ರಾಜಕೀಯ ವಲಯ ಕೇಳ್ತಿರೋ ಪ್ರಶ್ನೆಯೇ ಬೇರೆ. ಮಾತಿಲ್ಲದೆ ಸಂದೇಶ ಕೊಟ್ರ ಅನ್ನೋದು, ಸೈಲೆಂಟ್ ಆಗಿರು ಅನ್ನೋ ಸಂದೇಶ. ಇದು ಸರಿಯಾದ ಸಮಯ ಅಲ್ಲ ಅನ್ನೋ ಸೂಚನೆ. ಹೈಕಮಾಂಡ್ ಲೈನ್ ದಾಟಬೇಡ ಅನ್ನೋ ವಾರ್ನಿಂಗ್. ಇಲ್ಲಿ ಸೈಲೆಂಟ್ ಆಗಿರು ಅನ್ನೋ ಸಂದೇಶ ಕೊಟ್ರ, ಇದು ಸರಿಯಾದ ಸಮಯ ಅಲ್ಲ ಅನ್ನೋ ಸೂಚನೆ ನೀಡಿದ್ರ, ಅಥವಾ ಹೈಕಮಾಂಡ್ ಲೈನ್ ದಾಟಬೇಡ ಅನ್ನೋ ವಾರ್ನ್ ಮಾಡಿದ್ರ? ಇಲ್ಲಿ ಇದಕ್ಕಿಂತ ಮತ್ತೊಂದು ದೊಡ್ಡ ಪ್ರಶ್ನೆ ಏನಂದ್ರೆ, ಎಷ್ಟು ದೊಡ್ಡ ರಾಜಕೀಯ ಬಿಕ್ಕಟ್ಟು ನಡೆಯುತ್ತಿರುವಾಗ ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬಂದು ಸಿದ್ದು ಡಿಕೆಶಿ ಇಬ್ಬರಿಗೂ ಕೇವಲ 2 ನಿಮಿಷ ಮಾತ್ರ ಕೊಡ್ತಾರೆ ಅಂದ್ರೆ ಇದು ತುರ್ತು ಸಂಚಾರವೋ ಅಥವಾ ಉದ್ದೇಶಪೂರ್ವಕ ಮೌನವೋ? ಈಗ ಮಾತಾಡಬೇಡಿ, ಸಮಯ ಬಂದಾಗ ಹೇಳ್ತೀನಿ ಎಂಬ ಸೈಲೆಂಟ್ ಮೆಸೇಜ್ ಇದಾಗಿರಬಹುದಾ ಅನ್ನೋ ಪ್ರಶ್ನೆ ಕೇಳಿ ಬರ್ತಿದೆ. ಇನ್ನು ಕತೆಗೆ ಟ್ವಿಸ್ಟ್ ಸಿಗೋದೇ ಇಲ್ಲಿ. ಇಲ್ಲೇ ಶುರುವಾಗುತ್ತೆ ಅಸಲಿ ಚರ್ಚೆ. ಮಂಡಕಹಳ್ಳಿ ವಿಮಾನ ನಿಲ್ದಾಣದ ಮತ್ತೊಂದು ದೃಶ್ಯ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ರಾಹುಲ್ ಗಾಂಧಿಯನ್ನ ಹೆಲಿಕಾಪ್ಟರ್ ಹತ್ತಿಸಿದ ನಂತರ ಸಾಮಾನ್ಯವಾಗಿ ಏನಾಗಬೇಕು? ಸಿಎಂ ಡಿಸಿಎಂ ಒಟ್ಟಿಗೆ ಹೊರಬರಬೇಕು. ಆದ್ರೆ ಇಲ್ಲ, ಒಟ್ಟಿಗೆ ಹೊರಟಿಲ್ಲ. ಸಿಎಂ ತಮ್ಮ ದಾರಿಯಲ್ಲೇ ನಡೆದು ಹೊರಟ್ರು. ಡಿಕೆಶಿ ಮಾತ್ರ ದೂರ ನಡೆದು ಏಕಾಂಗಿಯಾಗಿ ಕಾರ್ ಹತ್ತಿ ಹೊರಟ್ರು. ನಾನೊಂದು ತೀರ ನೀನೊಂದು ತೀರ ಅನ್ನುವಂತಿತ್ತು ಈ ದೃಶ್ಯ. ಇದು ಕೇವಲ ಪ್ರೋಟೋಕಾಲ್ ವಿಷಯವೇ ಅಥವಾ ಒಳಗೊಳಗೆ ಅಳುತ್ತಿರುವ ಅಸಮಾಧಾನದ ಪ್ರತಿಬಿಂಬವೇ ಗೊತ್ತಿಲ್ಲ. ಆದ್ರೆ ಒಂಟಿಯಾಗಿ ಕಾರ್ ಹತ್ತಿದ ದೃಶ್ಯಗಳು ಈಗ ವೈರಲ್ ಆಗಿದೆ. ಇಲ್ಲಿಯೇ ಮತ್ತೊಂದು ದೊಡ್ಡ ಪ್ರಶ್ನೆ ಎದ್ದಿದೆ. ರಾಹುಲ್ ಗಾಂಧಿ ಡಿಕೆ ಶಿವಕುಮಾರ್ಗೆ ಯಾವುದಾದರೂ ಫೈನಲ್ ಮೆಸೇಜ್ ಕೊಟ್ರ? ಒಂದೇ ನಿಮಿಷದಲ್ಲಿ 2 ಮೆಸೇಜ್ ಅನ್ನೋ ಚರ್ಚೆ ಜೋರಾಗಿದೆ. ಕೇವಲ ಒಂದೇ ಒಂದು ನಿಮಿಷ, ಆದ್ರೆ 2 ಸ್ಪಷ್ಟ ಮೆಸೇಜ್. ಸಿದ್ದುಗೆ ಮೆಸೇಜ್ ಸರ್ಕಾರ ಸುಗಮವಾಗಿ ನಡೆಯಲಿ. ಡಿಕೆಶಿಗೆ ಮೆಸೇಜ್ ಮೌನವೇ ಈಗ ಸುರಕ್ಷಿತ ಮಾರ್ಗ. ಇದು ನೇರ ಆದೇಶವಲ್ಲ, ಆದ್ರೆ ಹೈಕಮಾಂಡ್ನ ಸೈಲೆಂಟ್ ಸಿಗ್ನಲ್ ಅಂದ್ರೆ ಸೈಲೆಂಟ್ ಆಗಿರಿ, ಪಕ್ಷ ನೋಡಿಕೊಳ್ಳುತ್ತದೆ ಅನ್ನುವ ಸೂಚನೆಯಿತ್ತ ಅಥವಾ ಇದು ಸರಿಯಾದ ಸಮಯ ಅಲ್ಲ ಅನ್ನುವ ಎಚ್ಚರಿಕೆಯಿತ್ತ? ಒಂದು ಮೆಸೇಜ್ ಪೇಷನ್ಸ್, ಇನ್ನೊಂದು ಮೆಸೇಜ್ ಡಿಸಿಪ್ಲಿನ್. ಎರಡು ಹೈಕಮಾಂಡ್ನ ಮೌನ ಸೂಚನೆಗಳ. ಡಿಕೆಶಿ ಮುಖಭಾವ, ಅವರ ಏಕಾಂಗಿ ನಿರ್ಗಮನ, ಈ ಎಲ್ಲವೂ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇನ್ನೊಂದೆಡೆ ಸಿಎಂ ಸಿದ್ದರಾಮಯ್ಯ ಆತ್ಮೀಯತೆ ತೋರಿದ್ರು. ರಾಹುಲ್ ಗಾಂಧಿಗೆ ಮೈಸೂರು ಅರಮನೆಯ ಪ್ರಕೃತಿಯನ್ನ ಉಡುಗೊರೆಯಾಗಿ ನೀಡಿದ್ರು. ಸಚಿವ ಕೆಜೆ ಜಾರ್ಜ್ ಆನೆ ಪ್ರಕೃತಿಯನ್ನ ಕೊಟ್ರು. ಬಾಹ್ಯವಾಗಿ ಎಲ್ಲವೂ ಸೌಜನ್ಯ, ಒಳಗಡೆ ಪ್ರಶ್ನೆಗಳ ಗುಡ್ಡ. ಆದ್ರೆ ಡಿಕೆಶಿ ಸಂಪೂರ್ಣ ಮೌನ.
ಇದು ಪಾತ್ರಗಳ ವ್ಯತ್ಯಾಸನ, ಪವರ್ ಬ್ಯಾಲೆನ್ಸ್ನ ಸಂಕೇತನ? ಅಧಿಕಾರ ಹಂಚಿಕೆ ಬಗ್ಗೆ ಒಂದೇ ಮಾತು ಕೂಡ ಹೊರಬರದ ಈ ಭೇಟಿ ಕಾಂಗ್ರೆಸ್ ಒಳ ರಾಜಕಾರಣ ಇನ್ನು ಎಷ್ಟು ಗಂಭೀರವಾಗಿದೆ ಅನ್ನೋದನ್ನ ತೋರಿಸ್ತಿದೆ. ಡಿಕೆಶಿಗೆ ರಾಹುಲ್ ಗಾಂಧಿ ಫೈನಲ್ ಮೆಸೇಜ್ ಕೊಟ್ರ? ಸದ್ಯ ಸೈಲೆಂಟ್ ಆಗಿರಿ ಎಂದಿದ್ರ? ಡಿಕೆಶಿಗೆ ಎರಡು ಪಟ್ಟ ಉಳಿಸಿಕೊಳ್ಳೋಕೆ ಮೌನವೇ ಏಕೈಕ ದಾರಿಯಾಯ್ತ? ಸಿದ್ದು ಡಿಕೆ ದೂರವೇ ಭವಿಷ್ಯದ ಸೂಚನೆಯ? ಮಂಡಕಹಳ್ಳಿ ಏರ್ಪೋರ್ಟ್ನಲ್ಲಿ ಮಾತಿಲ್ಲದ ಮಾತುಗಳು ತುಂಬಾ ಹೇಳಿಬಿಟ್ಟಂತಿವೆ. ಮಾತಾಡದೆ ಕೊಟ್ಟ ಮೆಸೇಜ್, ಕಣ್ಣಲ್ಲಿ ಹೇಳಿದ ರಾಜಕೀಯ. ಮಂಡಕಹಳ್ಳಿ ಏರ್ಪೋರ್ಟ್ನಲ್ಲಿ ನಡೆದಿದ್ದು ಕೇವಲ 15 ನಿಮಿಷದ ಭೇಟಿಯಲ್ಲ, ಇದು ಮುಂದಿನ ರಾಜಕೀಯದ ಟ್ರೈಲರ್. ಕಾಂಗ್ರೆಸ್ನಲ್ಲಿ ಮಾತಿಗಿಂತ ಮೌನವೇ ಜೋರಾಗಿರುವ ಸಮಯ ಇದು. ಮೈಸೂರಿನ ಮಂಡಕಹಳ್ಳಿ ಏರ್ಪೋರ್ಟ್ನಲ್ಲಿ ನಡೆದಿದ್ದು ಕೇವಲ 15 ನಿಮಿಷಗಳ ಭೇಟಿಯಲ್ಲ, ಅದು ಮುಂದಿನ ರಾಜಕೀಯದ ಟ್ರೈಲರ್. ಈ 2 ನಿಮಿಷಗಳ ಮೌನ ಯಾರನ್ನೋ ಉಳಿಸಬಹುದು, ಯಾರನ್ನೋ ಅಂಚಿಗೆ ತಳ್ಳಬಹುದು ಗೊತ್ತಿಲ್ಲ. ಈ ಭೇಟಿ ಯಾವುದೇ ತೀರ್ಮಾನ ಕೊಟ್ಟಿಲ್ಲ, ಆದ್ರೆ ಅನುಮಾನಕ್ಕೆ ಆಹಾರ ಕೊಟ್ಟಿದೆ. ಇದಾದ್ಮೇಲೆ ಏನಾಗುತ್ತೆ? ಡಿಕೆಶಿ ಸೈಲೆಂಟ್ ಆಗ್ತಾರ? ರಾಜಕೀಯ ಸ್ಫೋಟಕ್ಕೆ ಇದು ಮುನ್ನುಡಿಯ ಅಥವಾ ಹೊಸ ತಂತ್ರ ರೂಪಿಸ್ತಾರ? ಅಧಿಕಾರ ಹಂಚಿಕೆ ವಿಚಾರ ತಾತ್ಕಾಲಿಕವಾಗಿ ಫ್ರೀಸ್. ಒಂದು ಸ್ಪಷ್ಟ, ಈ 2 ನಿಮಿಷ ಇಡೀ ಸರ್ಕಾರದ ದಿಕ್ಕು ನಿರ್ಧರಿಸಬಹುದು. ಕಾಂಗ್ರೆಸ್ ಒಳ ರಾಜಕಾರಣ ಇನ್ನಷ್ಟು ತೀವ್ರವಾಗುವ ಲಕ್ಷಣ ಕಾಣಿಸ್ತಿದೆ. ಈ 2 ನಿಮಿಷಗಳ ಭೇಟಿ ಏನು ಬದಲಾವಣೆ ತರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ಒಟ್ನಲ್ಲಿ ಮೈಸೂರು ವಿಮಾನ ನಿಲ್ದಾಣದಲ್ಲಿ ನಡೆದದ್ದು ಒಂದು ಭೇಟಿಯಲ್ಲ, ಅದು ಒಂದು ಮೌನ ಸಂದೇಶ. ಮಾತು ಕಡಿಮೆ, ಅರ್ಥ ಹೆಚ್ಚು. 2 ನಿಮಿಷ, ಆದ್ರೆ ಪರಿಣಾಮ ದೀರ್ಘ. ರಾಗ ಮೌನವೇ ಉತ್ತರ ಡಿಕೆಶಿಗೆ ಸಂದೇಶವಾಯಿತೆ ಅಥವಾ ಮುಂದಿನ ದೊಡ್ಡ ತೀರ್ಮಾನಕ್ಕೆ ಇದು ಮುನ್ನುಡಿಯೇ? ಈ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಗಲಿದೆ. ಇದರ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.